ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಕೃಷ್ಣನು ಗೂನು ಬೆನ್ನಿನ ಕುಬ್ಜೆಯೊಬ್ಬಳನ್ನು ನೆಟ್ಟಗೆ ಮಾಡಿದುದು ಎಂಬ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕೃಷ್ಣನು ರಾಜಮಾರ್ಗದಿಂದ ಮುಂದೆ ನಡೆದು ಹೋಗುತ್ತಿರುವಾಗ ಗೂನು ಬೆನ್ನಿನ ಹೆಂಗಸೊಬ್ಬಳು ಕೈಯಲ್ಲಿ ಗಂಧದ ಬಟ್ಟಲನ್ನು ಹಿಡಿದು ಎದಿರಾಗಿ ಬರುತ್ತಿದ್ದಳು. ಅವಳು ಇನ್ನೂ ವಯಸ್ಸು ಮೀರದ ಯುವತಿಯಾಗಿದ್ದಳು. ಅವಳ ಮುಖವು ಸುಲಕ್ಷಣವಾಗಿದ್ದಿತು. ಆದರೆ ಅವಳ ಬೆನ್ನು ಮಾತ್ರ ಬಗ್ಗಿ ಹೋಗಿ ದೇಹದಲ್ಲಿ ವಿಕಾರ ಉಂಟಾಗಿದ್ದಿತು. ಆಶ್ರಿತರಿಗೆ ಸುಖಪ್ರದನಾದ ಕೃಷ್ಣನು ಅವಳ ಸ್ಥಿತಿಯನ್ನು ನೋಡಿ ಕನಿಕರಗೊಂಡು ಮಂದಹಾಸಪೂರ್ವಕವಾದ ಮೃದು ವಾಕ್ಯದಿಂದ ಅವಳನ್ನು ಕುರಿತು, ಎಲೆ ವರಾಂಗಿ, ನೀನು ಯಾರು? ಈ ಗಂಧವನ್ನು ಯಾರಿಗಾಗಿ ತೆಗೆದುಕೊಂಡು ಹೋಗುತ್ತಿರುವೆ? ಯಥಾರ್ಥವನ್ನು ಹೇಳು. ನಿನ್ನ ಕೈಯಲ್ಲಿರುವ ಗಂಧವು ಬಹಳ ಪರಿಮಳಯುಕ್ತವಾಗಿರುವಂತೆ ತೋರುವುದು. ನಮಗೂ ಒಂದಿಷ್ಟು ಗಂಧವನ್ನು ಕೊಡುವೆಯ? ಹಾಗೆ ಕೊಟ್ಟರೆ ಅದರಿಂದ ಮುಂದೆ ನಿನಗೆ ಶ್ರೇಯಸ್ಸುಂಟು ಎಂದನು. ಅದಕ್ಕ ಗೂನಿಯು, ಓ ಸುಂದರಾಂಗ, ನಾನು ಕಂಸನ ಅಂತಃಪುರದ ದಾಸಿ. ಕಂಸನಿಗೆ ನಾನು ಬಹಳ ವಿಶ್ವಾಸ ಪಾತ್ರಳಾಗಿರುವೆನು. ನನ್ನನ್ನು ತ್ರಿವಕ್ರೆಯೆಂದು ಕರೆಯುವರು. ಕಂಸನಿಗೆ ಪ್ರತಿದಿನವೂ ಗಂಧವನ್ನೆರೆದು ಕೊಡು ಗಂಧವನ್ನು ಅರೆದು ಕೊಡಬೇಕಾದುದು ನನ್ನ ಕಾರ್ಯವು. ನಾನು ಅರೆದು ಕೊಡತಕ್ಕ ಗಂಧದಲ್ಲಿ ಅವನಿಗೆ ಬಹಳ ಪ್ರೀತಿಯುಂಟು. ಅವನಿಗಾಗಿಯೇ ಈಗ ನಾನು ಈ ಗಂಧವನ್ನು ತೆಗೆದುಕೊಂಡು ಹೋಗುತ್ತಿರುವೆನು. ಆದರೇನು, ಈ ದಿನದಲ್ಲಿ ನಾನು ಅರೆದು ತಂದಿರತಕ್ಕ ಈ ಅನುಲೇಪನವು ಅತ್ಯುತ್ತಮವಾಗಿರುವುದು. ನಿಮ್ಮಿಬ್ಬರ ರೂಪ ಲಾವಣ್ಯಗಳನ್ನು ನೋಡಿದರೆ ಇದನ್ನು ಧರಿಸುವುದಕ್ಕೆ ನಿಮಗಿಂತಲೂ ಅರ್ಹರಾದವರು ಬೇರೊಬ್ಬರಿಲ್ಲವೆಂದು ನನಗೆ ತೋರಿರುವುದು. ಆದುದರಿಂದ ನೀವು ಯಥೇಚ್ಛವಾಗಿ ಸ್ವೀಕರಿಸಬಹುದು, ಸಂತೋಷದಿಂದ ಕೊಡುವೆನು ಎಂದಳು. ಹೀಗೆ ಆ ಗೂನಿಯು ರಾಮಕೃಷ್ಣರ ರೂಪಕ್ಕೂ ಸೌಕುಮಾರ್ಯಕ್ಕೂ ರಸಿಕತೆಗೂ ಮಂದಹಾಸಪೂರ್ವಕವಾದ ಅವರ ಮಾತಿಗೂ ಅವರ ದೃಷ್ಟಿ ಸೌಂದರ್ಯಕ್ಕೂ ಮರುಳಾಗಿ ತಾನು ತಂದಿದ್ದ ಗಂಧವನ್ನು ಅವರಿಬ್ಬರಿಗೂ ಪ್ರೀತಿಪೂರ್ವಕವಾಗಿ ಕೊಟ್ಟಳು. ಬಿಳುಪು ಮತ್ತು ಕಪ್ಪು ಬಣ್ಣದ ಮೈಯುಳ್ಳ ಆ ರಾಮಕೃಷ್ಣರಿಬ್ಬರು ತಮ್ಮ ಮೈಬಣ್ಣಕ್ಕಿಂತಲೂ ಬೇರೆಯಾಗಿ ತೋರುವಂತೆ ಕುಂಕುಮ ಕೇಸರಿಯಿಂದ ಮಿಶ್ರಿತವಾಗಿದ್ದ ಆ ರಕ್ತ ಚಂದನವನ್ನು ಮೈಗೆ ಲೇಪಿಸಿಕೊಂಡು ಪೂರ್ವ ಶೋಭೆಯಿಂದ ಪ್ರಕಾಶಿಸುತ್ತಿದ್ದರು. ಆಗ ಕೃಷ್ಣನಿಗೆ ಅವಳಲ್ಲಿ ಅನುಗ್ರಹ ಬುದ್ಧಿಯುಂಟಾಯಿತು. ಅಂದವಾದ ಮುಖವುಳ್ಳ ಆಕೆಯ ವಕ್ರ ದೇಹವನ್ನು ನೆಟ್ಟಗೆ ಮಾಡುವುದರಿಂದ ತನ್ನ ದರ್ಶನಕ್ಕೆ ಆಗಲೇ ಅವಳಿಗೆ ಫಲವನ್ನು ತೋರಿಸಬೇಕೆಂದು ಉದ್ದೇಶಿಸಿದನು. ಅವಳ ಕಾಲುಗಳೆರಡನ್ನು ತನ್ನ ಪಾದಾಗ್ರಗಳಿಂದ ಮೆಟ್ಟಿ ಹಿಡಿದು ಅವಳ ಗಡ್ಡದ ಕೆಳಗೆ ತನ್ನ ಕೈಬೆರಳುಗಳನ್ನಿಟ್ಟು ಅವಳ ದೇಹವು ನೆಟ್ಟಗೆ ನಿಲ್ಲುವಂತೆ ಮೇಲೆ ಕೆಳೆದನು.
ಹೀಗೆ ಕೃಷ್ಣನು ಮೇಲಕ್ಕೆತ್ತಿದೊಡನೆ ಬಗ್ಗಿ ಹೋಗಿದ್ದ ಅವಳ ಬೆನ್ನು ಮೂಳೆಯು ನೆಟ್ಟಗೆ ನಿಂತಿತು. ಕೃಷ್ಣನ ಕರಸ್ಪರ್ಶ ಮಾತ್ರದಿಂದಲೇ ಅವಳ ದೇಹ ಅವಳ ದೇಹದಲ್ಲಿದ್ದ ಟೊಂಕುಗಳೆಲ್ಲವೂ ಕ್ರಮಪಟ್ಟವು. ಉಬ್ಬಿದ ಸ್ತನ ನಿತಂಬಗಳೊಡನೆ ಆಕೆಯು ಉತ್ತಮ ಸೌಂದರ್ಯದಿಂದ ಶೋಭಿಸಿದಳು. ಹೀಗೆ ರೂಪದಿಂದಲೂ ಯೌವನದಿಂದಲೂ ಗುಣದಿಂದಲೂ ಸ್ತ್ರೀಯರಲ್ಲಿ ತಾನೇ ಮೇಲೆನಿಸಿಕೊಂಡಿದ್ದ ಆ ಸ್ತ್ರೀಯು ಪರಮ ಸಂತೋಷದಿಂದ ಮಂದಹಾಸಪೂರ್ವಕವಾಗಿ ಹೀಗೆಂದು ಹೇಳುವಳು: ಓ ವೀರ, ಮನೆಗೆ ಹೋಗುವೆವು ಬಾ, ನಾನು ನಿನ್ನನ್ನು ಬಿಟ್ಟು ಹೋಗಲಾರೆನು. ನಿನ್ನ ಗುಣಕ್ಕೂ ನಿನ್ನ ರೂಪಕ್ಕೂ ನನ್ನ ಮನಸ್ಸು ಕಲಗಿ ಹೋಗಿರುವುದು. ಅವಶ್ಯವಾಗಿ ನೀನು ನನ್ನೊಡನೆ ಬಂದೇ ತೀರಬೇಕು ಎಂದು ಹೇಳುತ್ತಾ ಆ ಕೃಷ್ಣನು ಹೊದೆದಿದ್ದ ಉತ್ತರೀಯದ ಸೆರಗನ್ನು ಹಿಡಿದು ಎಳೆಯುತ್ತಿದ್ದಳು. ಹೀಗೆ ಆ ಯುವತಿಯು ಬಲಾತ್ಕರಿಸುತ್ತಿರಲು ಕೃಷ್ಣನು ಬಲರಾಮನ ಮತ್ತು ತನ್ನ ಸಂಗಡಿಗರಾದ ಇತರ ಗೋಪಾಲಕರ ಮುಖವನ್ನು ನೋಡಿ ನಗುತ್ತಾ ಅವಳನ್ನು ಕುರಿತು, ಓ ಸುಭ್ರು, ನಿನ್ನ ಇಷ್ಟದಂತೆಯೇ ಆಗಲಿ, ಹೋಗು. ಆದರೆ ಈಗ ನೀನು ನನ್ನನ್ನು ನಿರ್ಬಂಧಿಸಬೇಡ. ನಾನು ಇಲ್ಲಿಗೆ ಬಂದ ಕಾರ್ಯವನ್ನು ಮೊದಲು ನಡೆಸಿ ಆಮೇಲೆ ನಿನ್ನ ಮನೆಗೆ ಬಂದೇ ಹೋಗುವೆನು. ಹೇಗಿದ್ದರೂ ಇಲ್ಲಿಗೆ ನಾವು ಪರದೇಶಿಗಳು. ಇಲ್ಲಿ ನಮಗೆ ಮನೆ ಮಠಗಳೊಂದು ಇಲ್ಲವಷ್ಟೇ. ಪರಸ್ಥಳದಿಂದ ಬಂದ ನಮ್ಮಂಥವರಿಗೆ ನಿಮ್ಮ ಮನೆಯೇ ಸತ್ರದಂತಿರುವುದು. ಅವಶ್ಯವಾಗಿ ಬಂದು ಹೋಗುವೆವು, ಅವಶ್ಯವಾಗಿ ಬರುವೆವು, ಹೋಗು ಎಂದು ಹೇಳಿ ಅವಳನ್ನು ಸಮಾಧಾನಪಡಿಸಿ ಅಂಗಡಿ ಬೀದಿಯ ಮಾರ್ಗವಾಗಿ ಹೊರಟನು. ಬೀದಿಯುದ್ದಕ್ಕೂ ಅಲ್ಲಲ್ಲಿ ಇದ್ದ ವರ್ತಕರು ಗಂಧ ಪುಷ್ಪ ತಾಂಬೂಲಾದಿಗಳೊಡನೆ ಕೈಕಾಣಿಕೆಯ ತಟ್ಟೆಗಳನ್ನು ಹಿಡಿದು ಬಂದು ರಾಮಕೃಷ್ಣರನ್ನು ಪೂಜಿಸುತ್ತಿದ್ದರು. ಈ ರಾಮಕೃಷ್ಣರನ್ನು ನೋಡಿದೊಡನೆ ಆ ಮಧುರಾಪುರಿಯಲ್ಲಿದ್ದ ಸ್ತ್ರೀಯರೆಲ್ಲರೂ ಕಾಮ ವಿಕಾರದಿಂದ ಮನಸ್ಸು ಕಲಗಿ ಮೈಮೇಲಿನ ವಸ್ತ್ರಾಭರಣಗಳು ಕದಲಿದುದನ್ನು ತಿಳಿಯದೆ ಚಿತ್ರದ ಬೊಂಬೆಗಳಂತೆ ಬಹಳ ಹೊತ್ತಿನವರೆಗೆ ಮೈಮರೆತು ನಿಂತುಬಿಟ್ಟರು. ಹೀಗೆ ಕೃಷ್ಣನು ಆ ಪುರದ ರಾಜಮಾರ್ಗಗಳನ್ನು ಸುತ್ತಿ ನೋಡಿದ ಮೇಲೆ ಕಂಸನು ಧನುರ್ಯಾಗಕ್ಕಾಗಿ ಪೂಜಿಸಿಟ್ಟಿರುವ ಧನುಸ್ಸು ಎಲ್ಲಿರುವುದೆಂದು ಪುರಜನರನ್ನು ವಿಚಾರಿಸಿ ತಿಳಿದುಕೊಂಡು ಆ ಧನುಶ್ಶಾಲೆಗೂ ಪ್ರವೇಶಿಸಿ ಅಲ್ಲಿ ಇಂದ್ರ ಧನುಸ್ಸಿನಂತೆ ಅದ್ಭುತವಾದ ಮಹಾಧನುಸ್ಸನ್ನು ಕಂಡನು. ಅದಕ್ಕೆ ಅನೇಕ ವೀರ ಪುರುಷರು ಸುತ್ತಲೂ ಕಾವಲಾಗಿ ನಿಂತಿದ್ದರು. ಸುವರ್ಣ ಭೂಷಣಗಳಿಂದಲೂ ಗಂಧ ಪುಷ್ಪಾದಿಗಳಿಂದಲೂ ಅಲಂಕರಿಸಲ್ಪಟ್ಟಿದ್ದ ಆ ಧನುಸ್ಸನ್ನು ನೋಡಿ ಕೃಷ್ಣನು ಅದರ ಸಮೀಪಕ್ಕೆ ಹೋದನು. ಸುತ್ತಲೂ ನಿಂತಿದ್ದ ಕಾವಲಿನವರು ಅಡ್ಡಗಟ್ಟಿ ತಡೆಯುತ್ತಿದ್ದರು. ಬಲಾತ್ಕಾರದಿಂದ ಮುಂದೆ ಹೋಗಿ ಆ ಬಿಲ್ಲನ್ನು ಕೈಗೆತ್ತಿಕೊಂಡನು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದ ಹಾಗೆಯೇ ಅದನ್ನು ತನ್ನ ಎಡಗೈಯಿಂದ ಅನಾಯಾಸವಾಗಿ ಮೇಲಕ್ಕೆತ್ತಿ ಅದಕ್ಕೆ ನಾಣೇರಿಸುವ ನೆವದಿಂದ ಮದದಾನೆಯು ಕಬ್ಬಿನ ಜಲ್ಲೆಯನ್ನು ಮುರಿಯುವಂತೆ ನಿಮಿಷ ಮಾತ್ರದಲ್ಲಿ ಆ ಮಹಾಧನುಸ್ಸನ್ನು ಎರಡು ತುಂಡಾಗಿ ಮುರಿದು ಬಿಟ್ಟನು.
ಆ ಬಿಲ್ಲು ಮುರಿಯುವಾಗ ಅದರಿಂದ ಉಂಟಾದ ಮಹಾಧ್ವನಿಯು ಭೂಮ್ಯಾಕಾಶಗಳನ್ನು ಸಮಸ್ತ ದಿಕ್ಕುಗಳನ್ನು ತುಂಬಿಕೊಂಡಿತು. ಆ ಶಬ್ದವನ್ನು ಕೇಳಿ ಕಂಸನ ಎದೆಯು ನಡುಗಿತು. ಅಲ್ಲಿ ಕಾವಲಿದ್ದವರೆಲ್ಲರೂ ಕೋಪದಿಂದ ಗುಂಪುಗೂಡಿ ಅವನನ್ನು ಹಿಡಿಯಿರಿ, ಸೆರೆಯಲ್ಲಿ ಇಡಿರಿ ಎಂದು ಕೂಗುತ್ತಾ ಕೃಷ್ಣನ ಮೇಲೆ ಬೀಳುವುದಕ್ಕಾಗಿ ಸುತ್ತಲೂ ಮುತ್ತಿ ನಿಂತರು. ಹೀಗೆ ಗರ್ವದಿಂದ ಆರ್ಭಟಿಸುತ್ತಿರುವ ಆ ಸೇವಕರನ್ನು ನೋಡಿ ಬಲರಾಮ ಕೃಷ್ಣರಿಬ್ಬರು ಕೋಪಾವಿಷ್ಟರಾಗಿ ಆ ಬಿಲ್ಲಿನ ಒಂದೊಂದು ತುಂಡನ್ನು ಒಬ್ಬೊಬ್ಬರು ಇಬ್ಬರು ಕೈಗೆತ್ತಿಕೊಂಡು ಅದರಿಂದಲೇ ಆ ಕಾವಲುಗಾರರೆಲ್ಲರನ್ನೂ ಹೊಡೆದೋಡಿಸಿಬಿಟ್ಟರು. ಹಾಗೆಯೇ ಕಂಸನಿಂದ ಕಳುಹಿಸಲ್ಪಟ್ಟ ಇನ್ನೂ ಅನೇಕ ಸೈನ್ಯಗಳನ್ನು ಧ್ವಂಸ ಮಾಡಿದರು. ಆಮೇಲೆ ಧನುಷ್ಶಾಲೆಯಿಂದ ಹೊರಟು ಪುರದ ವೈಭವಗಳನ್ನು ನೋಡುತ್ತಾ ಅಲ್ಲಲ್ಲಿ ಸಂಚರಿಸುತ್ತಿದ್ದರು. ರಾಮಕೃಷ್ಣರ ಈ ಅದ್ಭುತ ಪರಾಕ್ರಮವನ್ನು, ಅವರ ತೇಜಸ್ಸನ್ನು, ಧೈರ್ಯವನ್ನು ನೋಡಿ ಪುರವಾಸಿಗಳೆಲ್ಲರೂ ಆಶ್ಚರ್ಯಪಡುತ್ತಾ ಅವರು ಯಾರೋ ದೇವತೆಗಳಾಗಿರಬೇಕೇ ಹೊರತು ಸಾಮಾನ್ಯ ಮನುಷ್ಯರಲ್ಲವೆಂದೇ ನಿಶ್ಚಯಿಸಿದ್ದರು. ರಾಮ ಕೃಷ್ಣರು ಹೀಗೆ ಆ ಪುರವೀಧಿಗಳನ್ನು ಸುತ್ತಿ ನೋಡುವುದರಲ್ಲಿ ಸೂರ್ಯಾಸ್ತಮಯವಾಯಿತು. ಆಮೇಲೆ ಅವರಿಬ್ಬರು ಇತರ ಗೋಪಾಲಕರೊಡನೆ ತಾವು ಬಂಡಿಗಳನ್ನು ನಿಲ್ಲಿಸಿದ್ದ ಸ್ಥಳಕ್ಕೆ ಬಂದು ಸೇರಿದರು. ಆ ರಾಮ ಕೃಷ್ಣರಿಬ್ಬರು ಗೋಕುಲದಿಂದ ಹೊರಡುವಾಗ ಅಲ್ಲಿನ ಗೋಪಿಯರು ಕೃಷ್ಣನನ್ನು ಬಿಟ್ಟಿರಲಾರದೆ ವಿರಹ ದುಃಖದಿಂದ ಹಂಬಲಿಸುತ್ತಾ ಮಧುರಾ ಪುರವಾಸಿಗಳಿಗೆ ಈ ಕೃಷ್ಣ ದರ್ಶನದಿಂದ ಉಂಟಾಗುವ ಸಂತೋಷಗಳನ್ನು ಕುರಿತು ಯಾವ ಯಾವ ವಿಧದಲ್ಲಿ ಪ್ರಶಂಸೆ ಮಾಡುತ್ತಿದ್ದರು ಅವೆಲ್ಲವೂ ಹಾಗೆಯೇ ಸತ್ಯವಾಯಿತು. ಸಾಕ್ಷಾತ್ ಲಕ್ಷ್ಮೀದೇವಿಯು ಕೂಡ ಯಾವನ ರೂಪ ಸಂಪತ್ತಿಗೆ ಮೋಹಿತಳಾಗಿ ಬೇರೆ ಎಲ್ಲಾ ದೇವತೆಗಳನ್ನು ಬಿಟ್ಟು ಅವನನ್ನೇ ಕಾಮಿಸಿದಳು. ಅಂತಹ ಲೋಕಮೋಹನಾಕಾರವುಳ್ಳ ಕೃಷ್ಣನನ್ನು ಕಣ್ಣಾರೆ ನೋಡುವುದಕ್ಕಿಂತಲೂ ಬೇರೆ ಭಾಗ್ಯವೇನುಂಟು? ಇತ್ತಲಾಗಿ ರಾಮ ಕೃಷ್ಣರಿಬ್ಬರು ತಮ್ಮ ಬಂಡಿಯ ಮೈದಾನಕ್ಕೆ ಬಂದ ಮೇಲೆ ಕೈಕಾಲುಗಳನ್ನು ತೊಳೆದುಕೊಂಡು ಆ ರಾತ್ರಿಯಲ್ಲಿ ಕ್ಷೀರಾನ್ನವನ್ನು ಭುಜಿಸಿ ಮರುದಿನದ ಬೆಳಿಗ್ಗೆ ಕಂಸನು ಮಾಡಬಹುದಾದ ಕಾರ್ಯಗಳನ್ನು ಮನಸ್ಸಿನಲ್ಲಿ ಯೋಚಿಸುತ್ತಾ ಸುಖ ನಿದ್ರೆಯಿಂದ ಆ ರಾತ್ರಿಯನ್ನು ಕಳೆದರು. ಇತ್ತಲಾಗಿ ಕಂಸನಾದರು ರಾಮ ಕೃಷ್ಣರಿಬ್ಬರು ಲೀಲಾ ಮಾತ್ರದಿಂದ ತನ್ನ ಮಹಾಧನುಸ್ಸನ್ನು ಮುರಿದು ಅದರ ಕಾವಲಿನವರನ್ನು ತನ್ನ ಚದುರಂಗ ಸೈನ್ಯವನ್ನು ಧ್ವಂಸ ಮಾಡಿ ಹೋದುದನ್ನು ದೂತರ ಮುಖದಿಂದ ಕೇಳಿ ಮನಸ್ಸಿನಲ್ಲಿ ಮಹಾಭಯದಿಂದ ನಡುಗುತ್ತಾ ಆ ರಾತ್ರಿಯೆಲ್ಲವೂ ಸರಿಯಾಗಿ ನಿದ್ರೆಯಿಲ್ಲದೆ ಕೊರಗುತ್ತಿದ್ದನು. ಅಕಸ್ಮಾತ್ತಾಗಿ ನಿದ್ರೆ ಬರುವಂತಾದರೂ ಕಣ್ಣು ಮುಚ್ಚಿದೊಡನೆ ಅವನಿಗೆ ಭಯಂಕರಗಳಾದ ದುಸ್ವಪ್ನಗಳು ಕಾಣುತ್ತಿದ್ದವು. ಕಣ್ಣು ತೆರೆದಾಗ ಮಹೋತ್ಪಾತಗಳು ಕಾಣು ತೋರುತ್ತಿದ್ದವು. ಹೀಗೆ ಕನಸಿನಲ್ಲಿಯೂ ಎಚ್ಚರದಲ್ಲಿಯೂ ಅವನ ಕಣ್ಣಿಗೆ ಬಿದ್ದ ದುರ್ನಿಮಿತ್ತಗಳೆಲ್ಲವೂ ಮುಂದಿನ ಮೃತ್ಯುವನ್ನೇ ಸೂಚಿಸುತ್ತಿದ್ದವು. ತನ್ನ ಪ್ರತಿಬಿಂಬವನ್ನು ನೋಡಿಕೊಳ್ಳುವಾಗ ತಲೆಯಿಲ್ಲದ ಮುಂಡದಂತೆ ಕಾಣುವುದು.
ಚಂದ್ರ ಸೂರ್ಯಾದಿ ಜ್ಯೋತಿಗಳು ಎರಡೆರಡಿದ್ದಂತೆ ಕಾಣಿಸುವುದು. ತನ್ನ ದೇಹದ ನೆರಳನ್ನು ನೋಡುವಾಗ ಅದರಲ್ಲಿ ನಡುನಡುವೆ ರಂಧ್ರಗಳು ಕಾಣುವುದು. ಆಗಾಗ ತನ್ನ ದೇಹದೊಳಗೆ ಪ್ರಾಣವಾಯುವಿನ ಧ್ವನಿ ಮೊದಲಾದ ಜೀವಚಿಹ್ನೆಗಳೊಂದು ತೋರದೆ ಹೋಗುವುದು. ಮರಗಳು ಬಂಗಾರದಂತೆ ಗೋಚರಿಸುವುದು. ಕೆಸರಿನಲ್ಲಿ ಕಾಲಿಟ್ಟಾಗಲೂ ತನ್ನ ಹೆಜ್ಜೆಯ ಗುರುತು ಕಾಣಿಸದಿರುವುದು. ಇದಲ್ಲದೆ ಕನಸಿನಲ್ಲಿ ಹೆಣವನ್ನು ಅಪ್ಪಿಕೊಳ್ಳುವಂತೆಯೂ, ಕಪ್ಪೆಯನ್ನು ಏರಿ ಹೋಗುವಂತೆಯೂ, ತಾವರೆ ದಂಟನ್ನು ಕಡಿದು ತಿನ್ನುವಂತೆಯೂ, ಮೈಮೇಲೆ ಬಟ್ಟೆಯಿಲ್ಲದೆ ಎಣ್ಣೆಯನ್ನು ಹಚ್ಚಿಕೊಂಡು ಕಂಠದಲ್ಲಿ ಕೆಂಪು ಹೂವಿನ ಮಾಲಿಕೆಯೊಡನೆ ಒಂಟಿಯಾಗಿ ಸಂಚರಿಸುವಂತೆಯೂ ಕಾಣುವುದು. ಇವೇ ಮೊದಲಾಗಿ ತನಗೆ ಮರಣಸೂಚಕಗಳಾದ ಅನೇಕ ದುರ್ನಿಮಿತ್ತಗಳನ್ನು ನೋಡಿ ಭಯದಿಂದ ತತ್ತರಿಸುತ್ತಾ ಆ ರಾತ್ರಿಯೆಲ್ಲವೂ ನಿದ್ರೆಯಿಲ್ಲದೆ ಕೊರಗುತ್ತಿದ್ದನು. ಹೀಗೆ ಆ ರಾತ್ರಿಯನ್ನು ಎಷ್ಟೋ ಕಷ್ಟದಿಂದ ಕಳೆದನು. ರಾತ್ರಿಯು ಕಳೆದು ಬೆಳಗಾಯಿತು. ಸೂರ್ಯನು ಸಮುದ್ರ ಮಧ್ಯದಿಂದ ಉದಿಸಿ ಬಂದೊಡನೆ ಆ ದಿನವೇ ಜಟ್ಟಿಯ ಕಾಳಗವನ್ನು ನಡೆಸಬೇಕೆಂದು ಸನ್ನ ತಕ್ಕ ಸನ್ನಾಹಗಳನ್ನು ಮಾಡಿಸುತ್ತಿದ್ದನು. ಆ ಕಾಳಗವು ನಡೆಯತಕ್ಕ ರಂಗಸ್ಥಳಕ್ಕೆ ಪೂಜಾದಿ ಸಂಸ್ಕಾರಗಳು ನಡೆದವು. ವಾದ್ಯಗಳು ನುಡಿಸಲ್ಪಟ್ಟವು. ಆ ಮೈದಾನದ ಸುತ್ತಲೂ ಪುಷ್ಪ ಮಾಲಿಕೆಗಳಿಂದಲೂ ಧ್ವಜಗಳಿಂದಲೂ ಪತಾಕೆಗಳಿಂದಲೂ ತೋರಣಗಳಿಂದಲೂ ಅಲಂಕೃತಗಳಾದ ಆಸನಗಳು ಸಿದ್ಧಪಡಿಸಲ್ಪಟ್ಟವು. ಅನೇಕ ರಾಜರು, ಬ್ರಾಹ್ಮಣಾದಿ ವರ್ಣದವರು, ಪುರವಾಸಿಗಳು, ಗ್ರಾಮವಾಸಿಗಳು ಬಂದು ನೆರೆದು ತಮ ತಮಗೆ ನೇಮಿಸಲ್ಪಟ್ಟ ಸ್ಥಾನಗಳಲ್ಲಿ ಕುಳಿತರು. ಕಂಸನು ಕೂಡ ತನ್ನ ಪ್ರಧಾನ ಮಂತ್ರಿಗಳೊಡನೆ ಬಂದು ಬೇರೆ ಬೇರೆ ಮಂಡಲಾಧೀಶ್ವರರ ನಡುವೆ ತನಗೆ ಯೋಗ್ಯವಾದ ಒಂದು ಉನ್ನತಾಸನದಲ್ಲಿ ಬಂದು ಕುಳಿತನು. ಈ ಮಹೋತ್ಸವ ಸಂಭ್ರಮದಲ್ಲಿಯೂ ಅವನ ಮನಸ್ಸಿಗೆ ನೆಮ್ಮದಿಯಿಲ್ಲದೆ ಚಿಂತಾಕುಲನಾಗಿಯೇ ರಾಜಾಸನದ ಮೇಲೆ ಕುಳಿತಿದ್ದನು. ವಾದ್ಯ ಘೋಷಗಳು, ಜಟ್ಟಿಗಳು ತೋಳನ್ನು ತಟ್ಟುವ ಧ್ವನಿಗಳು ಕೇಳಿಸುತ್ತಿದ್ದವು. ಆಗ ಕಂಸನಿಂದ ನಿಯುಕ್ತರಾಗಿದ್ದ ಕೆಲವು ಪ್ರಧಾನ ಮಲ್ಲರು ವೀರಯೋಗ್ಯವಾದ ಅಲಂಕಾರಗಳನ್ನು ಧರಿಸಿ ತಮ್ಮ ತಮ್ಮ ಉಪಾಧ್ಯಾಯರೊಡನೆ ರಂಗಸ್ಥಳವನ್ನು ಪ್ರವೇಶಿಸಿದರು. ಕೊನೆಗೆ ಚಾರೂಣ, ಚಾಣೂರ, ಮುಷ್ಟಿಕ, ಕೂಟ, ಶಲ, ತೋಸಲರೆಂಬ ಪ್ರಸಿದ್ಧರಾದ ಐದು ಮಂದಿ ಜಟ್ಟಿಗಳು ಆಗಿನ ವಾದ್ಯಘೋಷಗಳನ್ನು ಕೇಳಿ ಮಹೋತ್ಸಾಹಯುಕ್ತರಾಗಿ ಭುಜವನ್ನು ಅಪ್ಪಳಿಸುತ್ತಾ ಆ ಮೈದಾನದ ನಡುವೆ ಬಂದು ನಿಂತರು. ಇಷ್ಟರಲ್ಲಿ ನಂದಾದಿ ಗೋಪಾಲಕರು ಕೂಡ ಕಂಸನಿಂದ ಒಳಕ್ಕೆ ಕರೆಸಲ್ಪಟ್ಟು ಅವನಿಗಾಗಿ ತಾವು ತಂದಿದ್ದ ಕಾಣಿಕೆಗಳನ್ನೊಪ್ಪಿಸಿ ತಮಗಾಗಿ ಏರ್ಪಡಿಸಿದ್ದ ಒಂದಾನೊಂದು ಮಂಚದ ಮೇಲೆ ಕುಳಿತರು. ಇದು ನಲವತ್ತೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.